Mohan Bhagwat ಅವರ ಶತಮಾನೋತ್ಸವ ಭಾಷಣ ಆತ್ಮನೇ ಇಲ್ಲದೆ ಸಂಘಟನೆಯ ಬರೀ ಪ್ರಲಾಪದಂತೆ ಇದೆಯಾ? ತನ್ನದೇ ರಾಜಕೀಯ ಬಲದ ಮೂಲಕ RSS ದೇಶವನ್ನು ಆಳ್ತಾ ಇದ್ರೆ ಅದರ ಸಾರಥ್ಯ ವಹಿಸಿರುವಂತಹ ಭಾಗವತ್ ಮಾತುಗಳಲ್ಲಿ ಯಾಕೆ ಅಸ್ಪಷ್ಟತೆ ಇದೆ? ಗಾಂಧಿ ಮತ್ತೆ ಅಂಬೇಡ್ಕರ್ ಅವರನ್ನ ನೆನಪಿಸಿಕೊಳ್ಳುವಂತಹ ಭಾಗವತ್ ನಡೆ ಸಂಘದ ಸೈದ್ಧಾಂತಿಕ ದಿವಾಳಿತನವನ್ನ ಮರೆಮಾಚುವಂತಹ ಒಂದು ಹತಾಶ ಪ್ರಯತ್ನ ಆಗಿದೆಯಾ? ದೇಶದಲ್ಲಿನ ನಿರುದ್ಯೋಗ, ಬೆಲೆ ಏರಿಕೆ, ಅಸಮಾನತೆಯ ಬಗ್ಗೆ ಮೌನವಾಗುಳಿದ ಭಾಗವತ್ ಜಾಗತಿಕ ಆದರ್ಶಗಳ ಬಗ್ಗೆ ಮಾತನಾಡಿದ್ ಯಾಕೆ? ಒಂದು ಶತಮಾನದ ನಂತರ ಕೂಡ RSS ಗೆ ಎರವಲು ಪಡೆದ ಸಾಲುಗಳು ಮತ್ತೆ ಖಾಲಿ ಘೋಷಣೆಗಳನ್ನು ಹೊರತಾಗಿ ಹೇಳೋದಕ್ಕೆ ಏನು ಉಳಿದಿಲ್ವಾ? ನಿಜವಾಗಿನೂ ಭಾರತದ ಬಗ್ಗೆ ಒಂದು ದೃಷ್ಟಿಕೋನ ಆ ಸಂಘಕ್ಕೆ ಇದ್ದಿದ್ರೆ ಭಾಗವತ್ ಅವರ ಮಾತುಗಳು ತಪ್ಪಿಸಿಕೊಳ್ಳುವಿಕೆ ಕಸರತ್ತಾಗ್ತಾ ಇರಲಿಲ್ಲ ಅಲ್ವಾ? RSS ಮುಖ್ಯಸ್ಥ Mohan Bhagwat ಅವರ ಶತಮಾನೋತ್ಸವ ವಿಶೇಷ ಭಾಷಣ ಹೇಗಿತ್ತು, ಅದರಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. RSS ಗೆ ವಿಜಯದಶಮಿಯಂದು ನೂರು ವರ್ಷಗಳು ತುಂಬಿದ್ವು. ಅದನ್ನ ಭಾರತದ ಜಾತ್ಯತೀತ ಮತ್ತೆ ಬಹುತ್ವದ ಆತ್ಮವನ್ನು ದುರ್ಬಲಗೊಳಿಸುವಂತಹ ಶತಮಾನದ ಯೋಜನೆಯ ಪರಾಕಾಷ್ಠೆ ಅಂತಾನೆ ನೋಡ್ಬೇಕಾಗಿದೆ. ಅದರದ್ದೇ ಭಾಗ ಆಗಿರುವಂತಹ ಬಿಜೆಪಿ ದೇಶವನ್ನ ಆಳ್ತಾ ಇದೆ, ಮತ್ತೆ ಅದರದ್ದೇ ಮಾಜಿ ಪ್ರಚಾರಕ ಮೋದಿಯವರು ಪ್ರಧಾನಿ ಕುರ್ಚಿಯಲ್ಲಿ ಕುಳಿತಿದ್ದಾರೆ. ಈ ರೀತಿ ಅದರ ಪೂರ್ತಿ ಆವರಿಸುವಿಕೆಯಲ್ಲಿ ಏನೇನೆಲ್ಲ ಆಗಿದೆ ಅನ್ನೋದನ್ನ ಗಮನಿಸುವಾಗ ಸಂಘದ ದುರುದ್ದೇಶನೇ ಸಾಧಿಸಲ್ಪಟ್ಟಿದೆ ಅನ್ನೋದು ನಮಗೆ ಕಾಣಿಸುತ್ತೆ. Mohan Bhagwat ಅವರ ಶತಮಾನೋತ್ಸವ ಭಾಷಣದಲ್ಲಿ ಸಂಭ್ರಮ ಇರಲಿಲ್ಲ, ಬದಲಾಗಿ ಅದೊಂದು ಲೆಕ್ಕಾಚಾರದ ಅಸ್ಪಷ್ಟತೆಯ ತಣ್ಣಗಿನ ಒಂದು ಪ್ರದರ್ಶನ ಆಗಿತ್ತು. ಅಂದ್ರೆ ಅಂತಿಮವಾಗಿ ಸಂಪೂರ್ಣ ರಾಜಕೀಯ ಪ್ರಾಬಲ್ಯ ಸಾಧಿಸಿದ ನಂತರ ಈಗ ತನ್ನದೇ ಆದ ಸೈದ್ಧಾಂತಿಕ ದಿವಾಳಿತನವನ್ನ ಎದುರಿಸ್ತಾ ಇರುವಂತಹ ಸಂಘಟನೆಯ ನಾಯಕನ ಆತಂಕ ತುಂಬಿದ ಪ್ರಲಾಮ ಮಾತ್ರನೇ ಆಗಿತ್ತು. ಇನ್ನು ಅಧಿಕಾರದ ಭ್ರಷ್ಟ ಪ್ರಭಾವ ಮತ್ತೆ ಅದ್ರ ಒಡೆಯುವಂತಹ ಅಜೆಂಡಾದ ವಿಷಕಾರಿ ಪರಂಪರೆಯ ನಡುವೆ ಸಿಲುಕಿರುವಂತಹ ಒಂದು ಟೊಳ್ಳಾದ ಘಟಕವಾಗಿ RSS ನ ಅಸಲಿಯತ್ತನ್ನ ಅವ್ರ ಭಾಷಣ ಬಯಲು ಮಾಡ್ತು. ನೂರು ವರ್ಷ ತುಂಬಿರುವಂತಹ ಹೊತ್ತಿನಲ್ಲಿ RSS ಒಂದು ಸಾಮಾಜಿಕ ಚಳುವಳಿ ಅಲ್ಲ, ಅದು ಒಳಗಿನಿಂದಾನೇ ನುಂಗಿ ಹಾಕೋದಕ್ಕಾಗಿ ಗೆದ್ದಿರುವ ಉದಾರವಾದಿಯಲ್ಲದ ಆಡಳಿತದ ಪರಾವಲಂಬಿ ಒಂದು ಕೇಂದ್ರ ಮಾತ್ರ. RSS ನ ಶತಮಾನೋತ್ಸವದ ಪ್ರದರ್ಶನದ ಅತ್ಯಂತ ಭಂಡತನ ಮತ್ತೆ ಅಸಹ್ಯಕರ ಅಂಶ ಏನು ಅಂತಂದ್ರೆ ಅದರ ಮಹಾನ್ ಐತಿಹಾಸಿಕ ವಿರೋಧಿಗಳಾದ ಮಹಾತ್ಮ ಗಾಂಧೀಜಿ ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಕೊಂಡಾಡುವಂಥ ಒಂದು ನಿರ್ಲಜ್ಜ ಪ್ರಯತ್ನ. Mohan Bhagwat ಮತ್ತೆ ರಾಮನಾಥ್ ಕೋವಿಂದ್ ಇಬ್ರು ಕೂಡ ತಮ್ಮ ಭಾಷಣಗಳಲ್ಲಿ ಈ ವಿಮೋಚನೆಯ ಪ್ರತಿಮೆಗಳನ್ನ ಕೇಸರಿ ಹೊದಿಕೆಗಳೊಳಗೆ ಹೊಂದಿಸೋದಿಕ್ ನೋಡಿದ್ರು. ಅವರನ್ನ ಮತ್ತೆ ಮತ್ತೆ ಉಲ್ಲೇಖ ಮಾಡಿದ್ರು. ಗಾಂಧಿಯವರು ಸಂಘವನ್ನ ಅನುಮೋದಿಸಿದ್ದಾರೆ ಅನ್ನುವಂಥ ಒಂದು ಹಸಿ ಸುಳ್ಳನ್ನು ಹರಡಿದ್ರು ಮತ್ತು ಭಾರತ ಮನುಸ್ಮೃತಿಯ ಬದಲು ಭೀಮ್ ಸ್ಮೃತಿಯನ್ನ ಅನುಸರಿಸುತ್ತೆ ಅನ್ನುವಂಥ ವಾಜಪೇಯಿ ಅವರ ಟೊಳ್ಳು ಘೋಷಣೆಯನ್ನ ಹೊಳೆಯಿಸೋದಿಕ್ ನೋಡಿದ್ರು. ಇದು ಸೈದ್ಧಾಂತಿಕ ವಿಕಸನ ಅಲ್ಲ, ಇದು ರಾಜಕೀಯ ವಿಧ್ವಂಸಕತೆ ಒಂದು ನಿರ್ಲಜ್ಜ ಕೃತ್ಯ.
ಗಾಂಧಿಯವರ ಹಿಂದೂ ಮುಸ್ಲಿಂ ಏಕತೆಯ ಸಂದೇಶವನ್ನ ಬಹಿರಂಗವಾಗಿ ತಿರಸ್ಕರಿಸಿದಂತಹ ಸಂಘಟನೆ ಅದು. ಅದರ ಮೂಲ ಸಿದ್ಧಾಂತ ಬ್ರಾಹ್ಮಣವಾದದ ಜಾತಿ ಶ್ರೇಣಿಗಳ ವಿರುದ್ಧ ಅಂಬೇಡ್ಕರ್ ಅವರ ಜೀವಮಾನದ ಹೋರಾಟಕ್ಕೇನೆ ನೇರ ಅವಮಾನ. ಅಂತಹ ಒಂದು ಸಂಘಟನೆ ಈ ರೀತಿ ವಿರೋಧಿಗಳನ್ನ ಕೊಂಡಾಡೋದಿಕ್ಕೆ ನಿಲ್ಲೋದು ಒಂದು ಸಿನಿಕ ಮತ್ತೆ ದ್ವಂದ್ವ ತಂತ್ರ ಮಾತ್ರನೇ. ಅದು ತನ್ನ ರಕ್ತ ಸಿಕ್ತ ಇತಿಹಾಸವನ್ನ ತೊಳೆಯುವಂತಹ ಒಂದು ಪ್ರಯತ್ನ ಇದು. ಇಲ್ಲಿ ವ್ಯವಸ್ಥಿತವಾಗಿ ದಮನಿಸಲ್ಪಟ್ಟಂತಹ ದಲಿತ ಬಹುಜನ ಸಮುದಾಯಗಳನ್ನ ಮೋಸಗೊಳಿಸುವಂತಹ ಒಂದು ಹತಾಶ ನಡೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ತಾಯಿ ಮತ್ತೆ ಅಂಬೇಡ್ಕರ್ ಸಂಪ್ರದಾಯದ ಗೌರವಾನ್ವಿತ ವ್ಯಕ್ತಿ ಕಮಲಾ ತಾಯಿ ಗವಾಯಿ ಅವರು RSS ನ ಈ ಕಾರ್ಯಕ್ರಮಕ್ಕೆ ಹಾಜರಾಗೋದಕ್ಕೆ ನಿರಾಕರಿಸೋದ್ರ ಮೂಲಕ ಸಂಘದ ಕಸರತ್ತು ವಂಚನೆ ಇಲ್ಲಿ ವಿಫಲಗೊಂಡಿದೆ. ಅವರು ತಮ್ಮ ಸಿದ್ಧಾಂತಕ್ಕೆ ದ್ರೋಹ ಮಾಡೋದಕ್ಕೆ ನಿರಾಕರಿಸಿದ್ರು ಅನ್ನೋದು ಸಂಘದ ಸಂಪೂರ್ಣ ಸೋಗಿನ ವಿರುದ್ಧದ ನಿಲುವಾಗಿತ್ತು. RSS ಅಂಬೇಡ್ಕರ್ ಅವರ ಮಾತುಗಳನ್ನ ಮೋಸದಿಂದ ಉಲ್ಲೇಖ ಮಾಡಬಹುದಾದ್ರೂ ಶ್ರೇಣೀಕೃತ ಹಿಂದೂ ರಾಷ್ಟ್ರದ ದೃಷ್ಟಿಕೋನ ಮತ್ತೆ ಅವ್ರ ನಿರ್ನಾಮವಾದ ಜಾತಿ ವ್ಯವಸ್ಥೆಯ ಕನಸಿನ ನಡುವಿನ ಅವಿನಾಭಾವ ಅಂತರವನ್ನು ಅಳಿಸೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಇದು ಸ್ಪಷ್ಟವಾಗಿ ನೆನಪಿಸುತ್ತೆ. ಸಂಘದ ಪ್ರಚಾರ ಸ್ವಾರ್ಥಪರ ಪ್ರದರ್ಶನವಾಗಿರೋದನ್ನ ಅದು ತನಗೆ ಮತ್ತೆ ಇಡೀ ಜಗತ್ತಿಗೆ ಹೇಳ್ಕೊಂಡಂತಹ ಸುಳ್ಳನ್ನ ಗವಾಯಿ ಅವರ ಈ ನಡೆ ಬಯಲು ಮಾಡ್ತು. ಅಂಬೇಡ್ಕರ್ ಅವರ ಪರಂಪರೆಯ ನಿಜವಾದ ಉತ್ತರಾಧಿಕಾರಿಗಳಿಗೆ ಶತ್ರು ಸ್ಪಷ್ಟವಾಗಿಯೇ ಗೋಚರಿಸ್ತಾನೆ ಅನ್ನೋದು ಮತ್ತೊಮ್ಮೆ ನಿಚ್ಚಳ ಆಯಿತು. ತನ್ನ ಬಲಿಪಶುಗಳ ನ್ಯಾಯಸಮ್ಮತತೆ ಮತ್ತೆ ಮರೆ ಮಾಡುವಂಥ ಈ ಹತಾಶ ಅಗತ್ಯ ಮೂಲಭೂತ ಅಧಪತನವನ್ನ ಬಹಿರಂಗಪಡಿಸುತ್ತೆ. ಯಾವುದೇ ಒಂದು ನಿಜವಾದ ನೈತಿಕ ಮತ್ತೆ ಬೌದ್ಧಿಕ ಅಡಿಪಾಯವನ್ನು ಹೊಂದಿರುವಂತಹ ಚಳುವಳಿ ತನ್ನ ವಿರೋಧಿಗಳ ಪ್ರಭಾವಲಯವನ್ನ ಕದಿಯುವಂತಹ ಅಗತ್ಯ ಇಲ್ಲ. ಅಂಬೇಡ್ಕರ್ ಅವ್ರ ಮೇಲಿನ RSS ನ ಅವಲಂಬನೆ ತೋರಿಸಿಕೊಳ್ಳುವಂತಹ ಒಂದು ನಾಟಕ ಮಾತ್ರನೇ. ಅದರ ಸಿದ್ಧಾಂತವಾದಿಗಳ ಸಮೂಹ ಮತ್ತದೇ ವಿಭಜನೆ ಮತ್ತೆ ದ್ವೇಷದಲ್ಲೇನೆ ತೊಡಗಿರುತ್ತೆ. ಭಾರತದಂತಹ ವೈವಿಧ್ಯಮಯ ರಾಷ್ಟ್ರವನ್ನ ಏಕೀಕರಿಸೋದಿಕ್ಕೆ ಅದು ಅನರ್ಹವಾಗಿದೆ ಅನ್ನೋದು ಕಾಣ್ತಾನೆ ಇದೆ. ನೂರು ವರ್ಷ ತುಂಬಿರುವಂತಹ RSS ನ ಅತ್ಯಂತ ಖಂಡನೀಯ ವಿರೋಧಾಭಾಸ ಅಂತ ಅಂದ್ರೆ ಅದರ ಲೆಕ್ಕಾಚಾರದ ಸ್ವಾರ್ಥಪರ ಮೌನ. ಅದು ಬಲಪಂಥೀಯ ಆಂದೋಲನದ ವಿಷದಿಂದ ಹುಟ್ಟಿದಂಥ ಒಂದು ಸಂಘಟನೆ. ಆದ್ರೆ ಇತಿಹಾಸ ಮುಸ್ಲಿಮರ ವಿರುದ್ಧ, ಕ್ರಿಶ್ಚಿಯನ್ರ ವಿರುದ್ಧ, ಜಾತ್ಯತೀತರ ವಿರುದ್ಧ ಮತ್ತೆ ಕಮ್ಯುನಿಸ್ಟರ ವಿರುದ್ಧ ಮತ್ತೆ ಅದ್ರ ಕಿರಿದಾದ ಬ್ರಾಹ್ಮಣೀಯ ವಿಶ್ವ ದೃಷ್ಟಿಕೋನಕ್ಕೆ ಯಾವುದೇ ಒಂದು ಬೆದರಿಕೆ ವಿರುದ್ಧ ಗುಂಪುಗಳನ್ನ ಸಜ್ಜಾಗಿಸಿದಂಥ ದೀರ್ಘ ಮತ್ತೆ ಕರಾಳ ಕಥೆಯಾಗಿದೆ. ಅದರ ವಿವಿಧ ಶಾಖೆಗಳನ್ನ ಒಂದು ಕಾಲದಲ್ಲಿ ಅದರ ಅಜೆಂಡವನ್ನ ಪೂರೈಸೋದಕ್ಕೆ ನಿಯೋಜಿಸಲಾಗಿತ್ತು. ಆರ್ಥಿಕ ನೀತಿ, ಕಾರ್ಮಿಕ ಹಕ್ಕುಗಳು ಅಥವಾ ಕ್ಯಾಂಪಸ್ ರಾಜಕೀಯದ ವಿರುದ್ಧ ಆಕ್ರೋಶ ಕಾರೋದು ನಡೀತಾ ಇತ್ತು. ಈಗ ಆ ಸುಳ್ಳು ಆಕ್ರೋಶವನ್ನು ನಿಲ್ಲಿಸಲಾಗಿದೆ. ನಿರುದ್ಯೋಗ, ಬೆಲೆ ಏರಿಕೆ, ಕೃಷಿ ಬಿಕ್ಕಟ್ಟು ಮತ್ತೆ ಸಾಮಾಜಿಕ ಅಸಮಾನತೆಯ ಭಾರದಿಂದ ದೇಶ ಹೈರಾಣಾಗಿರುವಾಗ ಅದೆಲ್ಲದರ ಹಿಂದೆ ಸಂಘ ಪರಿವಾರ ಕೂಡ ಇದೆ. ಒಂದು ಕಾಲದಲ್ಲಿ ವಿದೇಶಿ ಬಂಡವಾಳದ ವಿರುದ್ಧ ಟೀಕೆ ಮಾಡ್ತಾ ಇದ್ದಂತಹ ಸ್ವದೇಶಿ ಜಾಗರಣ ಮಂಚ್ ಈಗ ಅನಿವಾರ್ಯ ನಿದ್ರೆಗೆ ಜಾರ್ಬಿಟ್ಟಿದೆ. ಬೃಹತ್ ಟ್ರೇಡ್ ಯೂನಿಯನ್ ಆಗಿರುವಂತಹ ಭಾರತೀಯ ಮಜ್ದೂರ್ ಸಂಘ ಕಾರ್ಮಿಕರ ಹಕ್ಕುಗಳನ್ನ ವ್ಯವಸ್ಥಿತವಾಗಿ ಕಿತ್ತು ಹಾಕುವಾಗ ಸುಮ್ಮನೆ ಇದೆ. ಇದು ಅವ್ರದೇ ಸರ್ಕಾರದೊಂದಿಗಿನ ಹೊಂದಾಣಿಕೆಯ ನಂತರದ ಒಂದು ಸ್ಥಿತಿ.
ಮೋದಿ ಸರ್ಕಾರದ ದುರಂತ ವೈಫಲ್ಯಗಳನ್ನ ಟೀಕೆ ಮಾಡೋದು ಅಂತ ಅಂದ್ರೆ ಅದು ತನ್ನದೇ ಶತಮಾನದ ಯೋಜನೆಯ ಅಂತಿಮ ಪರಿಣಾಮವನ್ನ ಟೀಕೆ ಮಾಡಿದಾಗ ಆಗತ್ತೆ. ಹಾಗಾಗಿ ಈಗ ಜನರ ಬಗ್ಗೆ ಕಾಳಜಿಯನ್ನ ತೋರಿಸೋದು ಅದರ ಪ್ರಾಥಮಿಕ ಕೆಲಸ ಅಲ್ಲ, ಬದಲಾಗಿ ಸರ್ಕಾರವನ್ನ ಹೊಣೆಗಾರಿಕೆಯಿಂದ ರಕ್ಷಣೆ ಮಾಡೋದ್ರಲ್ಲಿ ಅದು ಬಿದ್ದಿದೆ. ಈಗ ಸರ್ಕಾರದ ವಿರುದ್ಧ ಹೋರಾಡುವಂಥ ಮಾತಾಡ್ತಿದ್ದಂಥ RSS ಈಗ ಅದನ್ನ ರಕ್ಷಿಸುವಂತ ಬ್ಯಾರಿಕೇಡ್ ಆಗಿ ಇಲ್ಲಿ ನಿಂತ್ಕೊಂಡ್ಬಿಟ್ಟಿದೆ. ಅದರ ವ್ಯಾಪಕ ನೆಟ್ವರ್ಕ್ ಈಗ ಭಿನ್ನಾಭಿಪ್ರಾಯವನ್ನ ನಿಗ್ರಹಿಸೋದಕ್ಕೆ ಮತ್ತೆ ವೈಫಲ್ಯವನ್ನ ಮರೆಮಾಚೋದಕ್ಕೆ ಬಳಕೆ ಆಗ್ತಾ ಇದೆ. ಭಾಗವತ್ ಅವರ ಭಾಷಣ ಈ ಹೇಡಿತನದ್ದೇ ಒಂದು ಭಾಗ ಆಗಿತ್ತು. ಅವರು ಈಗಿನ ಅಭಿವೃದ್ಧಿ ಮಾದರಿ ಮತ್ತೆ ಸಂಪತ್ತಿನ ಕೇಂದ್ರೀಕರಣದ ವಿಷಯವಾಗಿ ಅತ್ಯಂತ ಅಸ್ಪಷ್ಟತೆಯಿಂದ ಮಾತಾಡಿದ್ರು. ಅವು ಟೀಕೆಗಳಾಗಿರಲಿಲ್ಲ, ಬದಲಾಗಿ ಅವು ಸರ್ಕಾರಕ್ಕೆ ಯಾವುದೇ ಒಂದು ಬೆದರಿಕೆ ಒಡ್ಡದೆ ಸಮಾಧಾನ ಪಡಿಸೋದಕ್ಕೆ ಆಡಿದಂಥ ಪೊಳ್ಳು ಮತ್ತೆ ಸಿನಿಕತನದ ಮಾತುಗಳಾಗಿದ್ವು. ಅದು ಸಂಘದ ಅತ್ಯಂತ ಕರುಣಾಜನಕ ಪ್ರದರ್ಶನದ ಹಾಗೆ ಕಾಣ್ತು. ರಾಷ್ಟ್ರದ ಆತ್ಮಸಾಕ್ಷಿ ಅಂತ ಯಾವಾಗಲೂ ಬೊಗಳೆ ಬಿಡುವಂಥ RSS ತನ್ನನ್ನ ತಾನು ಸರ್ಕಾರದ ಅತಿ ದುರ್ಬಲ ಜೊತೆಗಾರ ಅಂತ ತೋರಿಸ್ಕೊಳ್ತು. ದೇಶದೊಳಗೇನೆ ಮುಗಿಯದಷ್ಟು ಸಮಸ್ಯೆಗಳಿರುವಾಗ ಅವನ್ನ ಪರಿಹರಿಸೋದಿಕ್ಕೆ ಅಸಮರ್ಥವಾಗಿರುವಂಥ RSS ಜಾಗತಿಕ ನೆಲೆಯಲ್ಲಿ ತನ್ನನ್ನು ತಾನು ತೋರಿಸ್ಕೊಳ್ಳುವಂಥ ಮತ್ತೊಂದು ಅಸಭ್ಯತೆಯನ್ನು ಕೂಡ ಪ್ರದರ್ಶಿಸ್ಕೊಳ್ತು. ಪಾಶ್ಚಿಮಾತ್ಯ ವ್ಯಕ್ತಿಗಳನ್ನ ಆಹ್ವಾನಿಸುವ ಮೂಲಕ ಮತ್ತೆ ವಿದೇಶಿ ಭಾಷೆಗಳಲ್ಲಿ ಪ್ರಸಾರ ಮಾಡೋ ಮೂಲಕ ಭಾಗವತ್ ಜಾಗತಿಕವಾಗಿ ಮಿಂಚುವಂಥ ಯತ್ನದಲ್ಲಿದ್ರು. ಕಲಹ ಪೀಡಿತ ಜಗತ್ತಿಗೆ ತಮ್ಮ ವಿಷಕಾರಿ ವಿಶ್ವ ಧರ್ಮವನ್ನ ಮದ್ದು ಅನ್ನುವಂತೆ ಮಾರಾಟ ಮಾಡೋದ್ರಲ್ಲಿ ಅವ್ರು ತೊಡಗಿದ್ರು. ಈ ರೀತಿ ಜಾಗತಿಕವಾಗಿ ಪೋಸ್ ಕೊಡುವಂಥ ಅವರ ರೀತಿ ತನ್ನ ದೇಶೀಯ ವೈಫಲ್ಯಗಳಿಂದ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂಥ ಒಂದು ದಮನೀಯ ಯತ್ನ ಆಗಿದೆ. ಭಾರತದಾದ್ಯಂತ ಅದು ಹೊತ್ತಿಸಿರುವಂತಹ ಕೋಮು ಬೆಂಕಿಯನ್ನು ಆರಿಸೋದಕ್ಕಿಂತ ಜಾಗತಿಕ ಸಾಮರಸ್ಯದ ಬಗ್ಗೆ ಮಾತನಾಡೋದು ತುಂಬಾನೇ ಸುಲಭ. ಹಾಗೆ ಇನ್ನೊಂದು ಕಡೆಗೆ ನೇಪಾಳ, ಶ್ರೀಲಂಕಾ ಮತ್ತೆ ಬಾಂಗ್ಲಾದೇಶದ ಭ್ರಷ್ಟ ಆಡಳಿತಗಳನ್ನ ಉರುಳಿಸಿದ ಯುವಕರ ನೇತೃತ್ವದ ಡಿಜಿಟಲ್ ಸಂಘಟಿತ ಪ್ರತಿಭಟನೆಗಳ ಬಗ್ಗೆ ಅವರು ಮಾತಾಡಿದ್ದು ಸಂಘ ತೀವ್ರ ಆತಂಕದಲ್ಲಿರೋದನ್ನೇ ಬಯಲು ಮಾಡ್ತು. ಭಾಗವತ್ ಅವರ ಭಯ ವಿದೇಶಾಂಗ ನೀತಿಯೊಂದಿಗೆ ಯಾವುದೇ ಸಂಬಂಧವನ್ನ ಹೊಂದಿಲ್ಲ. ಕೋಮುವಾದದಿಂದ ಮುಕ್ತರಾದಂಥ ಯುವ ಸಮೂಹ ಹೊಣೆಗಾರಿಕೆಗಾಗಿ ಕೇಳೋದಕ್ಕೆ ಮತ್ತೆ ಭದ್ರವಾಗಿ ಕೂತಿರುವವರನ್ನ ಉರುಳಿಸೋದಕ್ಕೆ ತಂತ್ರಜ್ಞಾನವನ್ನ ಬಳಸೋದನ್ನ ಕಂಡ ನಂತರ ಆವರಿಸಿರುವಂತಹ ಒಂದು ಭಯ ಇದು.
प्राकृतिक उथल पुथल है तो जनजीवन में भी उथल पुथल दिख रही है। श्रीलंका में, बाद में बांग्लादेश में, बाद में नेपाल में, हमारे पड़ोसी देशों में भी हमने इसका अनुभव किया। अब कभी कभी हो जाता है, प्रशासन जनता के पास नहीं रहता, संवेदनशील नहीं रहता, लोकाभिमुख नहीं रहता, उनकी जनता की अवस्थाओं को ध्यान में रखकर नीतियां नहीं बनती तो असंतोष रहता है। परंतु उस असंतोष को इस प्रकार व्यक्त होना ये किसी के लाभ की बात नहीं है। अभी अभी प्रमुख अतिथि महोदय ने कहा, पच्चीस नवंबर के भाषण की याद की, उसमें इस प्रकार के जो आंदोलन है जिसमें इतनी सारी हिंसा और विनाश होता है, डॉक्टर अंबेडकर साहब ने उसको ग्रामर ऑफ अनार्की कहा है। प्रजातांत्रिक मार्गों से भी परिवर्तन आता है,
ಆರಾಮದಾಯಕ ಸ್ಥಾನಕ್ಕೆ ಬೆದರಿಕೆಯಾಗಬಲ್ಲ ಭವಿಷ್ಯ ಕಣ್ಣೆದುರು ನಿಚ್ಚಳವಾಗಿರೋದ್ರಿಂದ ಕಾಡ್ತಾ ಇರುವಂತಹ ಭಯ ಅದು. ಯುವಕರನ್ನ ಕುಶಲತೆಯಿಂದ ಪಳಗಿಸುವ ಮೂಲಕ ತನ್ನ ಶಕ್ತಿಯನ್ನ ಬೆಳೆಸ್ಕೊಂಡಿದ್ದಂಥ ಸಂಘಕ್ಕೆ ಈಗ ನಿಯಂತ್ರಿಸಲಾಗದ ಸಬಲ ಹೊಸ ಪೀಳಿಗೆ ದೊಡ್ಡ ಭಯವಾಗಿ ಎದುರಾಗಿದೆ. ಅದು ಒಂದು ದಿನ ತನ್ನದೇ ಆದ ಬಾಗಿಲಿಗೆ ಬರಬಹುದು ಅಂತ ಈಗ ಅದು ಭಯಭೀತವಾಗಿದೆ. ದಶಕಗಳಿಂದ ಚೀನಾವನ್ನ ಗುರಿಯಾಗಿಟ್ಟುಕೊಂಡು ಅತಿರಾಷ್ಟ್ರೀಯತವಾದಿ ನಿಲುವನ್ನ ತೋರೋದು ಅದರ ಅಸ್ಮಿತೆಯ ಆಧಾರ ಸ್ತಂಭವಾಗಿತ್ತು. ಇವತ್ತು ಚೀನಾ ಭಾರತೀಯ ಭೂಮಿಯನ್ನು ಆಕ್ರಮಿಸಿಕೊಂಡಿರೋದು ಮತ್ತೆ ಭಾರತೀಯ ಆರ್ಥಿಕತೆಯನ್ನು ದುರ್ಬಲಗೊಳಿಸುವಂತಹ ವ್ಯಾಪಾರ ಅಸಮತೋಲನದ ಎದುರಲ್ಲಿ ಅದೇ RSS ಲಜ್ಜೆಗೆಟ್ಟ ರೀತಿಯಲ್ಲಿ ಮೌನವಾಗಿದೆ. ಒಂದು ಕಾಲದ ಅದರ ರಾಷ್ಟ್ರೀಯ ಸಾರ್ವಭೌಮತ್ವದ ತತ್ವವನ್ನ ಪ್ರಾಯೋಗಿಕ ರಾಜಕೀಯ ಲಾಭಕ್ಕಾಗಿ ಮಾರಾಟ ಮಾಡಲಾಗಿದೆ. ಅಮೆರಿಕದ ವಿಷಯದಲ್ಲೂ ಕೂಡ ಅದು ಅವಕಾಶವಾದಿ ನಿಲುವನ್ನು ತೋರಿಸ್ತಾ ಇದೆ. ಮೋದಿ ಸರ್ಕಾರದ ಹಿತಾಸಕ್ತಿ ಮುಖ್ಯವಾಗಿರುವಾಗ ಅದು ಪಾಶ್ಚಿಮಾತ್ಯ ಪ್ರಭಾವಕ್ಕೆ ವಿರುದ್ಧವಾಗಿ ನಿಲ್ಲೋದನ್ನ ಮರೆತು ಬಿಟ್ಟಿದೆ. ಅಧಿಕಾರ ಗಳಿಸೋದು ಮತ್ತೆ ಉಳಿಸ್ಕೊಳ್ಳುವಂತಹ ಆಟದಲ್ಲಿ ಇವೆಲ್ಲಾನು ನಡೀತಾ ಇವೆ. ದಿನದ ರಾಜಕೀಯ ಅಗತ್ಯಗಳನ್ನು ಅವಲಂಬಿಸಿ ವೇಷ ಧರಿಸುವಂತಹ ಅನಿವಾರ್ಯತೆಗೆ ಅದು ಬಿದ್ದಿದೆ. ಹಾಗಾಗಿ RSS ಈಗ ಬಿಜೆಪಿಯ ಸೈದ್ಧಾಂತಿಕ ಪೋಷಕವಾಗಿರದೆ ಕೇವಲ ಅದರ ಪ್ರಚಾರ ವಿಭಾಗ ಅನ್ನೋದು ಇದರಿಂದ ಸಾಬೀತಾಯಿತು. ಶತಮಾನೋತ್ಸವದಲ್ಲಿ RSS ನದು ಯಶಸ್ಸಿನ ಕಥೆ ಅಲ್ಲ ಅದು, ಅದು ಒಂದು ಎಚ್ಚರಿಕೆಯ ಕಥೆ. ಅದು ಭಾರತೀಯ ಗಣರಾಜ್ಯದಲ್ಲಿ ದ್ವೇಷದ ವಿಷ ಹರಡುವಂಥ ತನ್ನ ಅಂತಿಮ ಗುರಿಯನ್ನ ಸಾಧಿಸಿದೆ. ಒಂದು ಕಾಲದಲ್ಲಿ ಅದರ ಶಾಖೆಗಳಿಗೆ ಮಾತ್ರನೇ ಸೀಮಿತವಾಗಿದ್ದಂಥ ಈ ಕೋಮು ದ್ವೇಷದ ವಿಷ ಈಗ ಸರ್ಕಾರದ ಪ್ರತಿಯೊಂದು ಸಂಸ್ಥೆಯನ್ನು ಕೂಡ ಆವರಿಸಿಕೊಂಡಿದೆ. Mohan Bhagwat ಅವರ ಭಾಷಣ ಭವಿಷ್ಯದ ದೃಷ್ಟಿಕೋನವಾಗಿರದೇನೆ ಅದು ಸಿನಿಕತನದ ಅಧಿಕಾರದ ಸಾಧನವಾಗಿರುವಂತಹ ಚಳುವಳಿಯ ಒಂದು ಸರಣಿಯ ಕಂಡಿದೆ. ಅದರ ಸಂಪೂರ್ಣ ನೈತಿಕ ಮತ್ತೆ ಬೌದ್ಧಿಕ ಶೂನ್ಯತೆಯನ್ನು ಬಹಿರಂಗಪಡಿಸಿದೆ. ಭಾರತಕ್ಕಾಗಿ ಶತಮಾನಗಳಷ್ಟು ಹಳೆಯದಾದ ತನ್ನ ಯುದ್ಧವನ್ನ RSS ಕೊನೆಗೂ ಗೆದ್ದಿದೆ. ಮತ್ತೆ RSS ಗೆದ್ದಿದೆ ಅನ್ನೋದು ಭಾರತದ ಪಾಲಿನ ದುರಂತ ಆಗಿದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.